ಹಾಯ್, ಎಲ್ರಿಗೂ ನಮಸ್ಕಾರ. ಮಾನ್ಯರೇ, ಈ ವಿಡಿಯೋ ಮಾಡ್ತಾ ಇರೋದು ಕಾರಣ R ಅಂಜು ಬಾಸ್ ಅನ್ನೋರು ಇದೇ 2 ವರ್ಷಗಳ ಹಿಂದೆ ಊರ್ಕುಂಟೆ ಮಿಟ್ಟೂರು ಗ್ರಾಮ ಪಂಚಾಯತಿ, ಆವಣಿ ಹೋಬಳಿ, ಮುಳಬಾಗಿಲು ತಾಲೂಕು ಸಂಬಂಧಪಟ್ಟ ಬಂಡಳ ಗ್ರಾಮದಲ್ಲಿ ಒಂದು ವೇಣುಗೋಪಾಲ ಸ್ವಾಮಿ ಅನ್ನೋ ದೇವಸ್ಥಾನನ ನಾವು ಪುನರ್ನಿರ್ಮಾಣ ಮಾಡಬೇಕಾದ್ರೆ ಇವರನ್ನು ಗ್ರಾಮದಲ್ಲಿ ಅದ್ಧೂರಿಯಾಗಿ ಸ್ವಾಗತ ಮಾಡಿ ಅವ್ರಿಗೆ ಹೂವಿನಾಲ ಇದೆಲ್ಲ ಮಾಡಿ ನಮ್ಮ ಕೈಯಲ್ಲಾದಂಥ ಅವ್ರಿಗೆ ಸನ್ಮಾನ ಮಾಡಿ ಗ್ರಾಮದಲ್ಲಿ ಎಲ್ರಿಗೂ ಸೇರಿಸಿ ಮಾತಾಡಿದ್ವಿ. ಹಾಗೆ ಇವರು ಮಾತು ಕೊಟ್ಟಿದ್ದರು, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ 5 ಲಕ್ಷ ಅಮೌಂಟನ್ನು ನಾನು ಕೂಡಲೇ ದೇವಸ್ಥಾನಕ್ಕೆ ನಾನು ಸ್ವಯಂ ಪ್ರೇರಿತವಾಗಿ ಕೊಡ್ತೀನಿ. ಸದ್ಯಕ್ಕೆ ನನಗೆ 2 ಲಕ್ಷ ಚೆಕ್ಕನ್ನು ನಾನು ಈ ಕೂಡಲೇ ಕೊಡ್ತೀನಿ, 2.5 ಲಕ್ಷ 2-3 ದಿನದಲ್ಲಿ. ಮಿಕ್ಕಿದ ಅಮೌಂಟನ್ನು ಸರ್ಗ ದೇವಸ್ಥಾನ ನಡೀತಾ ಇದ್ರ ಮೇಲೆ ಕೊಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟು, ಅದೇ ಥರ ಅಂಗನವಾಡಿ ಮಕ್ಕಳಿಗೆ ಅಲ್ಲಿ ಮೂಲಭೂತ ಸೌಕರ್ಯಗಳ ಬಗ್ಗೆ ಹೇಳಿದರು ಅವರು. ಅದಕ್ಕೆ ನಾವು ಏನು ಬೇಕೋ ಅದಕ್ಕೆಲ್ಲ ನಾವೆಲ್ಲ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಮಾಡಿಕೊಟ್ಟಿದ್ರು. ಇನ್ನೊಂದು ಥರ ಯಾವುದೋ ಒಂದು ಅನಾಥ ಪಾಪ ಬಡವ ಹೆಣ್ಣು ಮಗಳು ಮದುವೆಗೆ ಕಾರ್ಡ್ ಕೊಟ್ಟಾಗ ಅವರು ನಾನು ರೇಷ್ಮೆ ಸೀರೆ ಕೊಡಿಸ್ತೀನಿ, ಅದು ಕೊಡಿಸ್ತೀನಿ, ಇದು ಕೊಡಿಸ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟು ಯಾವುದೇ ಸಹ ಕೊಟ್ಟಿಲ್ಲ. ಇಂಥ ಸುಳ್ಳು ಭರವಸೆ ಕೊಡ್ತಕ್ಕಂಥ ಇಂಥವ್ರನ್ನೆಲ್ಲ ಜನ ತಕ್ಕ ಪಾಠ ಕಲಿಸ್ಬೇಕು ಅನ್ನೋದನ್ನು ನನ್ನ ಉದ್ದೇಶ. ಇವರು ನಮ್ಮನ್ನೆಲ್ಲ ಯಾಮಾರಿಸಿ ನಮ್ಮನ್ನು ಈ ಥರ ದ್ರೋಹ ಮಾಡ್ತಾರೆ. ಈ ಅಂಜು ಬಾಸ್ ಅನ್ನೋರು ತುಂಬ ಮೋಸಗಾರರು. ಇವ್ರನ್ನೆಲ್ಲ ಮಾತುಗಳು ನಂಬಾರ್ದು ಅನ್ನೋದು ನಮ್ಮ ಒಂದಿದೆ. ಈ ಥರ ಯಾವ ಹಳ್ಳಿಗೂ ಭರವಸೆ ಕೊಡಬಾರ್ದು, ಕೊಟ್ಟು ಜನರನ್ನು ಮೋಸ ಮಾಡಬಾರ್ದು ನನ್ನ ಮೂಲ ಉದ್ದೇಶ.